ನೋಡಿ, ನಮ್ಮೆಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷಾ ಸರಣಿಯನ್ನು ಮುಂದುವರಿಸ್ತಾ ಇದ್ದೀನಿ. ವಿಶೇಷವಾಗಿ ತ್ರಿಭುಜಗಳ ಅಧ್ಯಾಯದ ಮೇಲೆ ಹೆಚ್ಚುವರಿ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋ ಸರಣಿಯಲ್ಲಿ ನೋಡೋಣ. ಇಲ್ಲಿ ಮೊದಲನೇ ಪ್ರಶ್ನೆ ಏನಂತ ಪರಿಗಣಿಸಿದ್ವಿ ನೋಡ್ರಿ. ಎ ಮತ್ತು ಬಿ ಬಿಂದುಗಳು ಪಿ ಕ್ಯೂ ಆರ್ನ ತ್ರಿಭುಜ ಪಿ ಕ್ಯೂ ಆರ್ನ ಅಂತಾರೆ. ತ್ರಿಭುಜ ಪಿ ಕ್ಯೂ ಆರ್ ನಾವೇ ಒಂದು ಪಿ ಕ್ಯೂ ಆರ್ ತ್ರಿಭುಜವನ್ನು ಪರಿಗಣಿಸೋಣ. ಇಲ್ಲಿ ಇದು ತ್ರಿಭುಜ ಪಿ ಕ್ಯೂ ಆರ್ ಆಗಿರಲಿ, ಪಿ ಕ್ಯೂ ಆರ್. ಎ ಮತ್ತು ಬಿಗಳು ಪಿ ಕ್ಯೂ ಆರ್ನ ಪಿ ಕ್ಯೂ ಮತ್ತು ಪಿ ಆರ್, ಇಲ್ಲಿ ಪಿ ಕ್ಯೂ ಇದೆ, ಆಮೇಲೆ ಪಿ ಆರ್ ಇದೆ. ಪಿ ಕ್ಯೂ ಮತ್ತು ಪಿ ಆರ್ ಮೇಲೆ ಎ ಮತ್ತು ಬಿ ಅಂತಕ್ಕಂಥ ಎರಡು ಬಿಂದುಗಳಿದಾವೆ. ಇಲ್ಲಿ ಎ ಅನ್ನು ಗುರುತಿಸ್ಕೊಳ್ಳೋಣ, ಆಮೇಲೆ ಈ ಕಡೆ ಬಿ ಅನ್ನು ಗುರುತಿಸ್ಕೊಳ್ಳೋಣ ಮತ್ತು ಇದನ್ನು ಸೇರಿಸ್ಕೊಳ್ಳೋಣ. ಪಿ ಕ್ಯೂ ಉದ್ದ ಎಷ್ಟು ಕೊಟ್ಟಿದ್ದಾರೆ? ಹನ್ನೆರಡು ಪಾಯಿಂಟ್ ಐದು ಕೊಟ್ಟಿದ್ದಾರೆ. ಪಿ ಕ್ಯೂ ಉದ್ದ ಇದು ಹನ್ನೆರಡು ಪಾಯಿಂಟ್ ಐದು ಸೆಂಟಿಮೀಟರ್ ಇದೆ. ಪಿ ಎ ಉದ್ದ ಐದು ಸೆಂಟಿಮೀಟರ್ ಇದೆ. ಪಿ ಎ ಎಷ್ಟಿದೆ? ಐದು ಸೆಂಟಿಮೀಟರ್ ಇದೆ. ಮುಂದಿನ ದತ್ತಾಂಶ ಏನಿದೆ ನೋಡ್ರಿ, ಬಿ ಆರ್ ಆರು ಸೆಂಟಿಮೀಟರ್ ಇದೆ, ಆಮೇಲೆ ಪಿ ಬಿ ನಾಲ್ಕು ಸೆಂಟಿಮೀಟರ್ ಇದೆ. ಹೀಗಿರ್ಬೇಕಾದ್ರೆ ಏನನ್ನ ಕಂಡುಹಿಡಿಕೆ ಹೇಳಿದಾರ? ಎ ಬಿ ಸಮಾಂತರ ಕ್ಯೂ ಆರ್ ಆಗೈತೆ ನಾ ಪರೀಕ್ಷೆ ಮಾಡ್ರಿ. ಮೊದಲ ಸಮಾಂತರ ಅಂತ ಕೊಟ್ಟಿಲ್ಲ, ಮೊದಲ ಸಮಾಂತರ ಅಂತ ಕೊಟ್ಟಿಲ್ಲ. ಎ ಬಿ ಇದ್ದದ್ದು ಕ್ಯೂ ಆರ್ ಸಮಾಂತರ ಐತೆನಾ ಅಂತ ನಮಗೆ ಚೆಕ್ ಮಾಡಲಿಕ್ಕೆ ಹೇಳಿದಾರೆ. ಅದನ್ನು ನಾವು ಕನ್ಫರ್ಮೇಷನ್ ಮಾಡಬೇಕು ಅಥವಾ ಅದನ್ನು ಪರಿಶೀಲಿಸಬೇಕು ಅಂತಂದ್ರೆ ಇಲ್ಲಿ ಥೇಲ್ಸನ ವಿಲೋಮ ಪ್ರಮೇಯವನ್ನು ಹಚ್ಚಬೇಕು. ಅದಕ್ಕೆ P A divided by A Q equal to P B upon B R ಆಗ್ತೈತೆ ನಾನು ನೋಡಬೇಕು. ಅದು ಆಯಿತು ಅಂತಂದ್ರೆ ಎ ಬಿ ಇದ್ದದ್ದ ಕ್ಯೂ ಆರ್ಗೆ ಸಮಾಂತರ ಅಂತ ಹೇಳ್ತೀವಿ ನಾವು. ಈ P A upon A Q ಅನುಪಾತವನ್ನು ಗೊತ್ತು ಮಾಡ್ಬೇಕಂದ್ರೆ ಅದಕ್ಕಿಂತ ಪೂರ್ವದೊಳಗೆ ನಾವು ಏನು ಕಂಡು ಹಿಡ್ಕೋಬೇಕು? ಎ ಕ್ಯೂ ಉದ್ದವನ್ನು ಕಂಡುಹಿಡಿಬೇಕು. ಈಗ ನಿಮ್ಗೆ ಪಿದಿಂದ ಕ್ಯೂ ವರೆಗಿನ ಪೂರ್ಣ ಉದ್ದ ಎಷ್ಟಿದೆ? ಹನ್ನೆರಡು ಪಾಯಿಂಟ್ ಐದು ಸೆಂಟಿಮೀಟರ್ ಐತೆ, ಹನ್ನೆರಡು ಪಾಯಿಂಟ್ ಐದು ಅದ. ಪಿ ಕ್ಯೂದಾಗ ಎರಡು ಭಾಗ ಅದಾವೆ, A P plus A Q ಅಂತೇಳಿ. A P plus A Q ಅಂತ ಬರ್ಕೋರಿ. ಇದು ಎಲ್ಲ ಕೂಡೇನ ಹನ್ನೆರಡುವರೆ ಐತೆ. ಆದ್ರೆ ಇದ್ರಾಗ ಸಪ್ರೇಟ್ ಎದಿಂದ ಪಿದವರೆಗಿನ ಉದ್ದ ಗೊತ್ತದ ನೋಡ್ರಿ, ಎಷ್ಟದ ಅದು? ಎದಿಂದ ಪಿದವರೆಗೆ ಎಷ್ಟದ? ಐದು ಸೆಂಟಿಮೀಟರ್ ಅದ. ಇದನ್ನ ಹಾಕ್ತೀನಿ ನಾ ಇಲ್ಲಿ. ಈಗೇನು ಸಿಗ್ತದೆ ನಿಮ್ಗೆ? ಎ ಕ್ಯೂ ಸಿಗ್ತದೆ ನೋಡ್ರಿ. ಈಕ್ವಲ್ ಟು ಹನ್ನೆರಡು ಪಾಯಿಂಟ್ ಐದು ಬರಿತೀನಿ. ಅಂದ್ರೆ ಎ ಕ್ಯೂ ಈಕ್ವಲ್ ಟು ಎಷ್ಟಾಯ್ತು ನಮಗೆ? ಹನ್ನೆರಡು ಪಾಯಿಂಟ್ ಐದರೊಳಗೆ ಐದು ಕಳೀರಿ. ಹನ್ನೆರಡು ಪಾಯಿಂಟ್ ಐದರೊಳಗೆ ಐದು ಕಳೆದ್ರೆ ಅಂದ್ರೆ ಎಷ್ಟಾಯ್ತು? ಏಳು ಪಾಯಿಂಟ್ ಐದು ಸೆಂಟಿಮೀಟರ್ ಆತ ಇಲ್ಲ ಅದು? ಹನ್ನೆರಡುವರೆ ಒಳಗೆ ಐದು ಕಳೆದ್ರೆ ಏಳುವರೆ ಆಯ್ತು, ಏಳು ಪಾಯಿಂಟ್ ಐದು ಆಯ್ತು. ಈಗ ನಿಮಗೆ ಏನು ಸಿಕ್ತು ಹೇಳ್ರಿ? ಎ ಪಿ ಸಿಕ್ತು, ಹೌದಾ? ಎ ಪಿ ಸಿಕ್ಕಾಯ್ತು. ಏ ಸಾರಿ, ಎ ಪಿ ಕೊಟ್ಟಿದ್ರು, ಎ ಕ್ಯೂ ಸಿಕ್ಕಾಯ್ತು. ಈಗ ಅನುಪಾತಗಳನ್ನು ತಗೊಳ್ಳೋಣ. ಈಗ P A upon A Q ಅನುಪಾತ ನೋಡೋಣ. P A divided by A Q ಎಷ್ಟು ಬರ್ತೈತಿ? ಸಪ್ರೇಟ್ ಇದನ್ನ ಲೆಕ್ಕ ಮಾಡ್ಕೋಬೇಕು ನಾವೀಗ. ಪಿ ಎದ ಉದ್ದ ಐದದ, ಎ ಕ್ಯೂದ ಉದ್ದ ಎಷ್ಟು ಬಂತು? ಏಳು ಪಾಯಿಂಟ್ ಐದು ಬಂತು. ಏಳು ಪಾಯಿಂಟ್ ಐದು ಆತು. ಇದನ್ನು ಐವತ್ತು ಬಾಗ್ಲೆ ಎಪ್ಪತ್ತೈದು ಅಂತ ಬರಿಬೋದು ನಾವು.
ಒಂದು ದಶಮಾಂಶ ಸ್ಥಾನ ಮ್ಯಾಲೆ ಮುಂದೆ ಸರಿಸ್ತೀನಿ ಇದು ಐದು ಅಂದ್ರೆ ಐದು ಪಾಯಿಂಟ್ ಜೀರೋ ಅನ್ನಂಗಿದೆ. ಒಂದು ದಶಮಾಂಶ ಸ್ಥಾನ ಮುಂದೆ ಸರಿಸಿದ್ರೆ ಐವತ್ತು ಆಗ್ತದೆ. ಸೆವೆನ್ ಪಾಯಿಂಟ್ ಫೈವ್ ಇದ್ದು ಎಷ್ಟು ಆಕೈತಿ? ಸೆವೆಂಟಿ ಫೈವ್ ಆಕೈತಿ. ಇಪ್ಪತ್ತೈದು ಎರಡಲೇ ಇಪ್ಪತ್ತೈದು ಮೂರಲೆ ಟೂ ಅಪಾನ್ ತ್ರೀ ಬಂತು. ಇದೇನು ಈ ಕಡೆ ಅನುಪಾತ P A upon A Q ತೊಗೊಂಡು ಹಂಗೆ ಆ ಕಡೆ ಏನು ತೊಗೋಬೇಕು? P B upon B R ತೊಗೋಬೇಕು. P B upon B R is equal to P B upon B R is equal to P ಬಿದು ಉದ್ದ ನಾಲ್ಕು ಐತಿ, ಬಿ ಆರ್ ಎಷ್ಟೈತಿ? ಆರು ಐತಿ. ಇದನ್ನು ಸುಲಭೀಕರಣ ಮಾಡ್ಕೊಂಡ್ರೆ ಎರಡು ಎರಡಲೇ ಎರಡು ಮೂರಲೆ ಇವುಗಳನ್ನ ಹೋಲಿಸ್ಕೊರಿ. ಇಲ್ಲಿ ಇಲ್ಲಿ ಎರಡು ಮೂರು ಅಂಶ ಐತಿ, ಇಲ್ಲಿ ಎರಡು ಮೂರು ಅಂಶ ಐತಿ, ಇವೆರಡು ಸೇಮ್ ಬಂದು ಅಂದ್ರೆ ಇದರಿಂದ ನಮಗೇನು ತಿಳಿದು ಬರ್ತದ? ಇದಕ್ಕೆ ಬೇಕಂದ್ರೆ ನಾ ಸಮೀಕರಣ ಒಂದನ್ರಿ, ಇದಕ್ಕೆ ಸಮೀಕರಣ ಎರಡನ್ರಿ. ಒಂದು ಮತ್ತು ಎರಡರಿಂದ ಒಂದು ಮತ್ತು ಎರಡರಿಂದ ನಾವು ಯಾವ ತೀರ್ಮಾನಕ್ಕೆ ಬರ್ತೀವಂದ್ರೆ P A upon A Q P A upon A Q equal to P B upon B R ಬಂತ ಇಲ್ಲೋ? ಇಲ್ಲಿ ನೋಡ್ರಿ ಸರಿಯಾಗಿ, P A upon A Q equal to P B upon B R ಅಂತ ನಾವು ಸಾಧಿಸೋದ್ರಿಂದ ಎ ಬಿ ಇದ್ದದ್ದು ಯಾವುದಕ್ಕೆ ಸಮಾಂತರ ಆಗಬೇಕು? ಕ್ಯೂ ಆರ್ಗೆ ಸಮಾಂತರ ಆಗ್ಬೇಕು. ಆದ್ದರಿಂದ ಥೇಲ್ಸನ ವಿಲೋಮ ಪ್ರಮೇಯದಂತೆ ಥೇಲ್ಸನ ವಿಲೋಮ ಪ್ರಮೇಯದ ಪ್ರಕಾರ ಪ್ರಮೇಯದ ಪ್ರಕಾರ ನಾವು ಯಾವ ತೀರ್ಮಾನಕ್ಕೆ ಬರ್ತೀವಿ ಅಂದ್ರೆ ಎ ಬಿ ಸಮಾಂತರ ಕ್ಯೂ ಆರ್, ಎ ಬಿ ಸಮಾಂತರ ಕ್ಯೂ ಆರ್ ಆಗಿದೆ. ಆಗಿದೆಯೇ ಪರೀಕ್ಷಿಸಿ ಅಂದಿದ್ರು ಆಗೈತಿ. ಅದು ಯಾಕೆ ಆಗೈತಿ ಅನ್ನೋದಕ್ಕೂ ಕೂಡ ನಾವು ಸಮರ್ಥನೆ ಕೊಟ್ವಿ. ಮತ್ತು ನಿಮ್ಮ ಉತ್ತರಕ್ಕೆ ಕಾರಣ ಕೊಡಿ, ಕಾರಣನೂ ಕೊಟ್ಟೈತಿ, ಅದು ಕನ್ಫರ್ಮೇಷನ್ ಮಾಡೈತಿ. ಇಷ್ಟು ಇಲ್ಲಿ ಹೇಳಿಬಿಟ್ರೆ ಸಾಕು. ಮುಂದಿನ ಒಂದು ಪ್ರಶ್ನೆಯನ್ನ ಗಮನಿಸ್ರಿ. ತ್ರಿಭುಜ ಪಿ ಕ್ಯೂ ಆರ್ನಲ್ಲಿ ಪಿ ಯು ಲಂಬಕೋನವಾಗಿದೆ. ತ್ರಿಭುಜ P Q R P Q R ತ್ರಿಭುಜ ತಗೋಬೇಕು, ಅದು ಪಿನಾಗ ಲಂಬಕೋನ ಐತಿ. ಪಿ ನಲ್ಲಿ ಲಂಬಕೋನ, ಪಿ ಲಂಬಕೋನ ಎಲ್ಲಿ ಐತೆ ಅಂದ್ರೆ ಪಿ ಐತಿ. ನೀವು ಈ ಕಡೆ ಕ್ಯೂ ತಗೋರಿ, ಈ ಕಡೆ ತಗೋರಿ ನಡೀತೈತಿ. ಪಿ ಇದನ್ನು ಕ್ಯೂ ತಗೋತೀನಿ, ಆಮೇಲೆ ಇದನ್ನೇನು ತಗೋತೀನಿ ನಾನು? ಆರ್ ತಗೋತೀನಿ. ಹೌದಾ? ಪಿ ಯು ಲಂಬಕೋನವಾಗಿದೆ, ಪಿ ಎಂ ಲಂಬ ಕ್ಯೂ ಆರ್ ಆಗಿದೆ. ಪಿ ಎಂ ಲಂಬ, ಇಲ್ಲಿಂದ ಲಂಬ ಎಳೀರಿ, ಇದಕ್ಕೆ ಕ್ಯೂ ಆರ್, ಪಿ ಎಂ ಲಂಬ ಕ್ಯೂ ಆರ್ ಆಗುವಂತೆ ಎಂ ಇದ್ದದ್ದು ಕ್ಯೂ ಆರ್ ಮೇಲಿನ ಒಂದು ಬಿಂದುವಾದರೆ P Q square is equal to Q M into Q R ಎಂದು ಸಾಧಿಸಿ. ಪಿ ಕ್ಯೂ ಸ್ಕ್ವೇರ್, ಈ ಕಡೆ ಪಿ ಕ್ಯೂ ಬರಬೇಕು. ಕ್ಯೂ ಎಂ ಕ್ಯೂ ಆರ್ ಎಲ್ಲದ ನೋಡ್ರಿ, ಕ್ಯೂ ಎಂ ಮತ್ತು ಕ್ಯೂ ಆರ್, ಕ್ಯೂ ಎಂ ಮತ್ತು ಇನ್ನೊಂದು ಯಾವುದು? Q R. Q M ಬರಬೇಕು ಅಂದ್ರೆ ನಾವು ಒಂದು ಪಾರ್ಟ್ ತ್ರಿಭುಜ ಯಾವ್ದು ತಗೋಬೇಕಂದ್ರೆ ಕ್ಯೂ ಪಿ ಎಂ ತಗೋಬೇಕು ಅನ್ನೋದನ್ನ ಗಮನಕ್ಕೆ ಬರಬೇಕು. ಕ್ಯೂ ಆರ್ ಪೂರ್ತಿ ಬರ್ಬೇಕಂದ್ರೆ ಪಿ ಕ್ಯೂ ಆರ್ ತ್ರಿಭುಜ ತಗೋಬೇಕು. ಅಂದ್ರೆ ಎರಡು ಸಮರೂಪದನ್ನು ತಗೋಬೇಕು, ಅನುಪಾತಗಳನ್ನ ಹೋಲಿಸ್ಕೋಬೇಕು, ಉತ್ತರ ಬರ್ತದೆ. ಇಲ್ಲಿರೋ ಲಾಜಿಕ್ ಜಾದು ಇಷ್ಟ ಅಲ್ಲ. ಯಾವ ತ್ರಿಭುಜಗಳ ಜೊತೆಗಳು ಸಮರೂಪಿ ಅಂತ ಸಾಧಿಸ್ಕೋಬೇಕಾದ್ರೆ ನಿರ್ಣಯ ಮಾಡ್ಕೊಳ್ಳೋದು ಮುಖ್ಯ ಇಲ್ಲ. ನಾನು ತ್ರಿಭುಜ ಪಿ ಕ್ಯೂ ಆರ್ ತಗೋತೀನಿ ಒಂದು, ಇದ್ರ ಜೊತೆ ಇನ್ನೊಂದು ಯಾವ ತ್ರಿಭುಜವನ್ನ ಗುರುತಿಸ್ಕೋತೀನಿ? ಪಿ ಕ್ಯೂ ಎಮ್ ತಗೋತೀನಿ, ಪಿ ಎಂ ಆರ್ ತಗೋಬಾರ್ದು. ಯಾಕ? ಇಲ್ಲಿ ನೋಡ್ಬೇಕು, ಇದನ್ನ ಇದನ್ನ ಗಮನಿಸ್ಬೇಕು ನೀವು. ಇಲ್ಲಿ ಏನು ಸಾಧಿಸಂದಿದಾನ ಅಲ್ಲಿ ಯಾವ ಬಾಹುಗಳದಾವ, ಆ ಬಾಹುಗಳನ್ನ ಒಳಗೊಂಡಿರತಕ್ಕಂಥ ತ್ರಿಭುಜವನ್ನು ತಗೊಂಡ್ರೆ ನಿಮ್ಗೆ ಅನುಕೂಲ ಆಗ್ತದೆ. ಈಗ ತ್ರಿಭುಜ ಪಿ ಕ್ಯೂ ಎಂ ನಲ್ಲಿ ಸಾಮ್ಯತೆಗಳು ಇದ್ದೇ ಇದಾವ, ಇರಲೇಬೇಕು.
ಅವು ಏನದಾವ ಅನ್ನೋದು ಹುಡುಕೊಳ್ಳೋದು, ಅದನ್ನ ಸಮರೂಪಿ ಅಂತ ಸಾಧಿಸ್ಕೊಳ್ಳೋದು, ಅನುಪಾತಗಳದು ಉತ್ತರ ಬಂದೇ ಬರ್ತದೆ. ಇಷ್ಟೇ ಇಲ್ಲಿರೋ ಲಾಜಿಕ್. ಸರಿ, ನಾನು ಗೊತ್ತಿರ್ತಕ್ಕಂಥ ಅಂಶಗಳನ್ನ ಮೊದಲು ಬರಿತೀನಿ. ಪಿ ಕ್ಯೂ ಆರ್ದೊಳಗೆ ಒಂದು ಕೋನ ತೊಂಬತ್ತು ಡಿಗ್ರಿ ಐತೆ ನೋಡಿ, ಅದು ಯಾವ್ದ? ಕ್ಯೂ ಪಿ ಆರ್ ತೊಂಬತ್ತೈದು. ಅಲ್ಲೇ ಒಂದು ಲಂಬಕೋನ ಐತಿ ಈ ತ್ರಿಭುಜದೊಳಗೆ, ಯಾವ್ದದು? Q M P M Q, cone P M Q, ಇದು ಕೂಡ ಏನೈತಿ? ತೊಂಬತ್ತೈತಿ. ಇದು ನಿಮ್ಗೆ ದತ್ತದೊಳಗೆ ಐತಿ, ಹೌದಾ ಇಲ್ಲ? ಪಿನಲ್ಲಿ ಲಂಬಕೋನ ಆಗೈತೆ ಅಂತ ಹೇಳ್ತಾನು, ಪಿ ಎಂ ಲಂಬ ಎಳೆ ಅಂತ ಹೇಳಿದಾನ ಅಂದ್ರೆ ಅದು ದತ್ತದೊಳಗೆ ಇದ್ದಂಗೆ ಆಯ್ತು, ಒಂದಾಯ್ತು. ಇನ್ನು ಒಂದು ಬ ಕೋನ ಸಾಮಾನ್ಯ ಆಕೈತೆ ಎರಡಕ್ಕೂ, ಯಾವುದದು? ಕೋನ P Q R, P Q R ಕೋನ ನೋಡ್ರಿ. ಪಿ ಕ್ಯೂ ಆರ್ ಕೋನ ಅಂದ್ರೂ ಅದ, ಪಿ ಕ್ಯೂ ಎಮ್ ಅಂದ್ರೂ ಅದ, ಕೋನ ಪಿ ಕ್ಯೂ ಎಮ್ ಇದು ಸಾಮಾನ್ಯ ಆತ ಇಲ್ಲ? ಎರಡು ಜೊತೆ ಕೋನಗಳ ಸಮ ಅಂದ್ರೆ ಮೂರನೇದು ಉಳಿತು ಯಾವ್ದಲ್ಲ, ಅದು ಆಟೋಮೆಟಿಕ್ ಸಮ ಆಗಬೇಕು. ಆದ್ದರಿಂದ ನೇರವಾಗಿ ಏನು ಬರೆಯೋಣ ಅಂದ್ರೆ ನಾವು ಯಾವ್ದು ಉಳಿತು ಈಗ? ಕೋನ P R Q, P R Q ಯಾವುದಕ್ಕೆ ಸಮ ಆಗ್ಬೇಕಲ್ಲಿ? ಕೋನ ಪಿ ಕ್ಯೂ ಆರ್ಗೆ ಸಮ ಆಗ್ಬೇಕಾ ಇಲ್ಲ? ಈ ತೊಂಬತ್ತ ಅದು ಒಂದು ಹೊಂದಾಣಿಕೆ ಆಗೈತಿ, ಸಾರಿ ಕ್ಯೂ ಅಲ್ಲ, ಯಾವ್ದು ಉಳಿತು? ಪಿ ಆರ್ ಕ್ಯೂ ಇದು ತೊಂಬತ್ತ, ಆಮೇಲೆ ಇದು ಸಾಮಾನ್ಯ ಕ್ಯೂ ಸಾಮಾನ್ಯ ಆಯ್ತು ಎರಡಕ್ಕೂ, ಇದು ಒಂದಾಯ್ತು. ಇನ್ನು ಉಳಿತು ಯಾವ್ದು ಮುಂದೆ? ಯಾವುದದು? ಕ್ಯೂ, ಹಾಂ ಕ್ಯೂ ಪಿ ಎಮ್, ಕೋನ Q P M, Q P M ಉಳ್ದೈತಿ, P ಕೋನ ಉಳ್ದೈತಿ, ಈ ಕೋನ ಇಲ್ಲಿ ನೋಡಿ, ಇದು ಇದ್ದದ್ದು ಯಾವ್ದಕ್ಕೆ ಸಮ ಆಗ್ಬೇಕು? ಇದಕ್ಕೆ ಸಮ ಆಗ್ಬೇಕೋ ಬೇಡ? ಆರ್ನಲ್ಲಿದ್ದದ್ದು ತ್ರಿಭುಜ ಪಿ ಕ್ಯೂ ಆರ್ದಾಗಿಂದಕ್ಕೆ ಇದು ಸಮ ಆಗ್ಬೇಕು, ತಿಳಿತಾ? ಈಗ ಆದ್ದರಿಂದ ತ್ರಿಭುಜ P Q R, P Q R ಸಮರೂಪಿ ತ್ರಿಭುಜಿ M Q P, M Q P. ಇದಕ್ಕೆ ಕಾರಣ ಒಂದು ಸ್ವಲ್ಪ ಹೇಳಿದ್ರೆ ಒಳ್ಳೆಯದು. ಕೋನ ಕೋನ ನಿರ್ಧಾರಕ ಗುಣ, ಕೋನ ಕೋನ ನಿರ್ಧಾರಕ ಗುಣ. ಸ್ವಲ್ಪ ಇಲ್ಲಿ ಏನಾರ ಜಂಬ್ಲಿಂಗ್ ಮಾಡ್ಕೊಂಡ್ರಿ, ಈ ಅನುರೂಪ ಶೃಂಗಗಳನ್ನು ಸರಿಯಾಗಿ ತಗೊಳ್ಳಿಲ್ಲ ಅಂದ್ರೆ ನಿಮ್ಮ ಅನುಪಾತ ಸರಿ ಬರೋದಿಲ್ಲ. ಈಗ ನಾನು ಅನುಪಾತ ಬರಿತೀನಿ, P Q upon M Q. ಆದ್ದರಿಂದ P Q upon M Q equal to ಏನು ಬರೆಯಕ್ಕೆ ಸಾಧ್ಯ ಆಕೈತೆ ನೋಡಿ, Q R upon Q P, Q R upon Q P equal to P R upon M P, P R upon M P, P R upon M P ಆಗ್ತದೆ. ಈಗ ನಮಗೆ ದಯವಿಟ್ಟು ಗಮನಿಸಬೇಕು, ಏನಪ್ಪ ಅಂತಂದ್ರೆ ಸಾಧಿಸೋದು ಏನೈತಿ, ಪಿ ಕ್ಯೂ ಸ್ಕ್ವೇರ್ ಸಾಧಿಸ್ಬೇಕಾಗಿ. ಪಿ ಕ್ಯೂ ಪಿ ಕ್ಯೂ ಎರಡು ಇದ್ರೊಳಗೆ ಬಂದಾವ ನೋಡ್ರಿ. ಇವತ್ತು ನೂರೇ ಗುಣಾಕಾರ ಮಾಡ್ರಿ, ಇದನ್ನ ಬಿಟ್ಬಿಡ್ರಿ. P Q square is equal to P ಅಥವಾ P Q into P Q ಬರ್ರಿ, equal to Q R M Q ಬಂದದ. ಅಲ್ಲಿ ಏನು ಬೇಕಾಗೈತೆ ನಮ್ಗೆ? ಎಮ್ ಕ್ಯೂ ಕ್ಯೂ ಆರ್ ಬೇಕಾಗೈತಿ. Q M into Q M into Q R. P Q P Q ಗುಣಾಕಾರ ಮಾಡ್ಕೊಂಡ್ರೆ ಏನು ಬಂತು ನೋಡ್ರಿ, ಪಿ ಕ್ಯೂ ಸ್ಕ್ವೇರ್ ಬಂತು. P Q square is equal to Q M into Q R. ಇದು ನಮಗೆ ಬೇಕಾಗಿರ್ತಕ್ಕಂತಹ ಸಂಯೋಜನೆ. ಇದೇ ಲೆಕ್ಕ ಇಲ್ಲಿ ಇನ್ನೊಂದು ರೀತಿನೂ ಕೊಡ್ಬೋದು ಅವರು. ಈ ತ್ರಿಭುಜಕ್ಕೆ ಹೊಂದಿಕೊಂಡ ಏನಾರ ಲಿಂಕ್ ಕೊಟ್ಟು ಸಾಧಿಸೋದನ್ನು ಕೇಳಬಹುದು. ಇಲ್ಲಿ ಮೂರು ಸಾಧ್ಯತೆಗಳು ಬರ್ತವೆ ಆಕ್ಚುಲಿ ಈ ಡಯಾಗ್ರಾಮ್ದೊಳಗೆ. ಇಲ್ಲಿ ಒಂದು ಸಾಧ್ಯತೆಯ ಮೇಲೆ ನಿಮಗೆ ಒಂದು ಸಂಬಂಧವನ್ನು ಇಲ್ಲಿ ಸಾಧಿಸಿ ಸಾಧಿಸಲಾಗಿದೆ. ಅದು ಯಾವುದೇ ಕೊಡಲಿ, ಅದು ಇರೋದು ಲಾಜಿಕ್ ಇಷ್ಟ ಐತಲ್ಲ, ಯಾವ ತ್ರಿಭುಜಗಳ ಜೊತೆಯನ್ನು ತಗೊಂಡು ನಾವು ಸಮರೂಪಿ ಅಂತ ಸಾಧಿಸಬೇಕು ಅನ್ನೋದನ್ನು ಸೂಕ್ಷ್ಮವಾಗಿ ಗಮನಿಸಬೇಕು ಮತ್ತು ಅದನ್ನು ಅಪ್ಲೈ ಮಾಡಬೇಕು. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಂದಿನ ಪ್ರಶ್ನೆಗೆ ಸಾಗೋಣ. ಮುಂದಿನ ಪ್ರಶ್ನೆ ಏನಿದೆ ಅಂತ ಗಮನಿಸಿ. ಇಲ್ಲೊಂದು ಡಯಾಗ್ರಾಮ್ ಕೊಟ್ಟಿದ್ದಾರೆ ನೋಡ್ರಿ. ಚಿತ್ರದಲ್ಲಿ ಪಿ ಕ್ಯೂ ಆರ್ ಸಮರೂಪಿ ಬಿ ಎ ಆರ್ ಅಂತ ಅದ. ಈ ತ್ರಿಭುಜ ಇದಕ್ಕೆ ಸಮರೂಪಿ ಆಗಿದೆ. ಎಕ್ಸ್ನ ಬೆಲೆ ಕಂಡುಹಿಡ್ರಿ ಅಂದಾರ. ಎಕ್ಸ್ನ ಬೆಲೆ ಸ್ವಲ್ಪ ನಮಗಿಲ್ಲಿ ಮೊದಲು ನಾನು ಪಿ ಆರ್ ಕ್ಯೂ ಬರ್ಕೋತೀನಿ. ಕೋನ್ ಪಿ ಆರ್ ಕ್ಯೂ ಶೃಂಗಾಭಿಮುಖ ಕೋನ ಈ ಕಡೆ ಇದು ನೋಡ್ರಿ. ಇದೆಷ್ಟು ಆಗ್ಬೇಕು? ಐವತ್ನಾಲ್ಕಕ್ಕೆ ಸರಿ ಆಗ್ಬೇಕಿಲ್ಲ ಇದು? ಐವತ್ನಾಲ್ಕು ಡಿಗ್ರಿ, ಐವತ್ನಾಲ್ಕು ಡಿಗ್ರಿ ಆಕೈತಿ. ಇದು ಐವತ್ನಾಲ್ಕು ಆತಂದ್ರೆ ನೋಡ್ರಿ, ಇದನ್ನ ತೆಗ್ಯಾಕ ಬರ್ತೈತಿಲ್ಲ ನೋಡ್ರಿ, ಇದು ಗೊತ್ತಾಯ್ತಾ? ಈ ಕೋನ್ ನೋಡ್ರಿ ಯಾವ್ದಾದ್ರು cone P Q R equal to cone P Q R is equal to cone P Q R equal to ತ್ರಿಭುಜದ ಮೂರು ಒಳಕೋನಗಳ ಮೊತ್ತ ಒಂದೂರ ಎಂಬತ್ತು. ಆ ಒಂದೂರ ಎಂಬತ್ತರೊಳಗೆ ಅರವತ್ತೆಂಟು ಐವತ್ನಾಲ್ಕು ಇವೆರಡೂ ಬಿಟ್ಟು ಬಿಡ್ರಿ. ಅರವತ್ತೆಂಟು ಡಿಗ್ರಿ ಮತ್ತು ಐವತ್ನಾಲ್ಕು ಡಿಗ್ರಿ ಇವೆರಡನ್ನೂ ಬಿಡೋಣ. One hundred and eighty minus ಆರು ಐದು ಹನ್ನೊಂದು ಅಂದರೆ ಒಂದೂರ ಹತ್ತು ಡಿಗ್ರಿ, ಎಂಟು ನಾಲ್ಕು ಹನ್ನೆರಡು, ಒಂದೂರ ಹತ್ತು ಮತ್ತು ಹನ್ನೆರಡು ಒಂದು ನೂರ ಇಪ್ಪತ್ತೆರಡು ಡಿಗ್ರಿ. ಒನ್ ಏಯ್ಟಿ ಒಳಗೆ ಒನ್ ಟ್ವೆಂಟಿ ಟೂ ಕಳೆದು ಹೇಳ್ರಿ, ಕೋನ್ ಪಿ ಕ್ಯೂ ಆರ್ ಸಿಗ್ತದೆ ನಿಮ್ಗೆ. ಎಷ್ಟು ಬಂತ ಹೇಳ್ರಿ ಪಟ್ನ ಕರೆಕ್ಟ್ ಹೇಳ್ರಿ. ಐವತ್ತು ಫಿಫ್ಟಿ ಏಯ್ಟ್ ಡಿಗ್ರಿ ಇರ್ಬೇಕು. ಫಿಫ್ಟಿ ಏಯ್ಟ್ ಡಿಗ್ರಿ ಬಂತ ಇಲ್ಲ? ಈಗ ನಿಮ್ಗೆ ಇದು ಎಷ್ಟಾಯ್ತು ಹೇಳ್ರಿ? ಫಿಫ್ಟಿ ಏಯ್ಟ್ ಡಿಗ್ರಿ ಆಯ್ತು. ನಮಗೆ ಎಷ್ಟರ ಮೇಲೆ ಎಕ್ಸ್ ಸಿಗ್ತೈತೆ ನೋಡ್ರಿ. ಕ್ಯೂ ನಾಗಿಂದ ಎದಕ್ಕೆ ಸಮ ಆಯ್ತು ನೋಡ್ರಿ, ಏಕ್ ಸಮ ಆಯ್ತಿಲ್ಲ ನೋಡ್ರಿ ಇಲ್ಲಿ ಸಮರೂಪಿ ಸಂಬಂಧವನ್ನು ನೋಡ್ರಿ. ಆದ್ದರಿಂದ ಕೋನ R A B equal to X equal to ಕೋನ ಯಾವುದಕ್ಕೂ ಪಿ ಕ್ಯೂ ಆರ್ ಸಮ ಆಗ್ಬೇಕದ. ಅಂದ್ರೆ ಅದೆಷ್ಟು? ಐವತ್ತೆಂಟು ಡಿಗ್ರಿ ಆತ ಇಲ್ಲ? ಆದ್ದರಿಂದ ಎಕ್ಸ್ is equal to ಎಷ್ಟಾಯ್ತು ನಮ್ಗೆ? ಐವತ್ತೆಂಟು ಡಿಗ್ರಿ ಆತು. ಸರಿನಾ? ಈಗ ಪಿ ಕ್ಯೂ ಆರ್ ಇದ್ದದ್ದ ಬಿ ಎ ಆರ್ಕ ಸಮರೂಪಿ ಐತಿ. P Q upon B A equal to Q R upon R X ಸರಿ ಹೋಗ್ಬೇಕಲ್ಲ ಅದು. ಆ ಅನುಪಾತ ತಗೊಂಡು ಆ ಅನುಪಾತ ತಗೊಂಡಾಗ ನಿಮಗೆ ಏನು ಸಿಗ್ತದ?
ಬಿ ಬೆಲೆ, ವೈ ಬೆಲೆ ಸಿಗ್ತದೆ. ವೈ ಬೆಲೆ ಇಲ್ಲಿ ಕೋನಗಳನ್ನು ಆಧರಿಸಿ ತೆಗಿಯಕ್ಕೆ ಬರೋದಿಲ್ಲ, ಅದನ್ನಾಗ ಬಾಹುಗಳನ್ನು ಆದರ್ಶ ತೆಗಿಬೇಕು. ಇದ್ರೊಳಗೆ ಎರಡನೇ ಪಾಠಕ್ಕೆ ಬರ್ತೀನಿ ನೋಡೋಣ. ಈಗ ಎರಡನೇ ಪಾಠದೊಳಗೆ ಲಕ್ಷ ಕೊಡ್ಬೇಕಿಲ್ಲಿ. P Q divided by A B, P Q by B A. ಈಗ ತ್ರಿಭುಜ ಪಿ ಇದು ಬರ್ಕೊಂಡು ಬಿಡ್ತೀನಿ ತಡ್ರಿ. ಪಿ ಕ್ಯೂ ಆರ್ ಸಮರೂಪಿ ತ್ರಿಭುಜ ಬಿ ಎ ಆರ್ ಅಂತ ಕೊಟ್ಟಿದ್ದಾರೆ, ಬಿ ಎ ಆರ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ P Q divided by B A, P Q divided by B A, ಆದ್ದರಿಂದ P Q divided by B A equal to ಇಲ್ಲಿ ಪ್ರಕಾರ Q R by A R ಬರ್ತೈತಿ. Q R by A R ಸಾಕು, ಇಷ್ಟ ಬೇಕಾಗಿತ್ತು. ನಮ್ಮ ಮೂರನೇ ಅನುಪಾತ ಬಿಟ್ಟು ಬಿಡ್ತೀನಿ ನಾ. ಯಾಕೆ ಬಿಡ್ತೀನಿ ಅಂದ್ರೆ ಇಲ್ಲಿ ಯಾವುದೂ ಬೆಲೆಗಳಿಲ್ಲ, ಈ ಆರ್ ಪಿಗೂ ಇಲ್ಲ, ಬಿ ಎಕೂ ಇಲ್ಲ, ಅದಕ್ಕೋಸ್ಕರ ಅದನ್ನ ಬಿಟ್ಬಿಡೋಣ. ಸರಿ, ಇಷ್ಟರ ಮೇಲೆ ನಮ್ಗೆ ಲೆಕ್ಕಾಚಾರ ಸಾಕಾಗ್ತದ. ಬಿ ಕ್ಯೂದ ಬೆಲೆ ಟೂ ವೈ ಇದೆ, ಬಿ ಎದ ಬೆಲೆ ಎಷ್ಟಿದೆ ನೋಡ್ರಿ. ಬಿ ಎದ ಬೆಲೆ ವೈ ಪ್ಲಸ್ ಎಷ್ಟಿದೆ? ಟೂ ಇದೆ. ಕ್ಯೂ ಆರ್ ಬೆಲೆ, ಕ್ಯೂ ಆರ್ ಬೆಲೆ ವೈ ಪ್ಲಸ್ ತ್ರೀ ಇದೆ. ಆಮೇಲೆ ಎ ಆರ್ ಬೆಲೆ, ಎ ಆರ್ ಬೆಲೆ ಎಷ್ಟಿದೆ? ವೈ ಇದೆ. ವೈ ಇಡೋಣ, ಸರಿನಾ? ಈಗ ಸುಲಭೀಕರಣ ಮಾಡ್ಬೇಕಾ. ಟೂ ವೈ ಸ್ಕ್ವೇರ್ ಈ ಕಡೆ ಬಂತಿದ್ದು equal to y plus three into ಏನಾಯಿತು? ಟೂ ಆಯ್ತು. Y plus three into y plus two ಆಯ್ತು. Two y square is equal to y into y y square, y into two two y, three into y three y plus three into two six ಆಯಿತು. ಈ ಟೂ ವೈ ಸ್ಕ್ವೇರ್ ಇಲ್ಲೇ ಇರಲಿದ, ಅದನ್ನೆಲ್ಲ ಈ ಕಡೆ ತರೋಣ. Two y square minus y square minus ಐದು ವೈ ಬರಿತೀನಿ ನೇರವಾಗಿ, ಗೊತ್ತಾತಾನೆ ಇದು? ಮೂರ ಎರಡ ಕೂಡಿಸಿದ್ರೆ ಐದು ವೈ ಆಕೈತಿ, ಅದು ಬಲಕೈತಿ, ಅದು ಈ ಕಡೆ ಎಡಕ್ಕೆ ತರೋಣ, ಮೈನಸ್ ಐದು ವೈ ಆಕೈತಿ. ಪ್ಲಸ್ ಆರ್ ಇದ್ದೇನಾಕತಿ? Minus six is equal to zero. ಅಂದ್ರೆ ವೈ ಸ್ಕ್ವೇರ್ ಮೈನಸ್ ಐದು ವೈ ಮೈನಸ್ ಆರು is equal to ಏನು ಬಂತಿಲ್ಲಿ? ಝೀರೋ ಬಂತು. ಅಪವರ್ತಿಸ್ಕೋಬೇಕು, ವರ್ಗ ಸಮೀಕರಣ ಬಂತಿದ್ದು. ವೈ ಸ್ಕ್ವೇರ್ ಮೈನಸ್ ಆರು ಇಲ್ಲ ಎಷ್ಟದು? ಐದು ಒಂದ್ಲೆ ಐದು ಹಂಗೆ ಇಟ್ಕೊಟ್ರು. ಮೈನಸ್ ಐದು ವಾಯ ಇಲ್ಲ ಇಲ್ಲ
ಮೂರು ಎರಡೇ
ಮೂರ ಎರಡ ಚಿಹ್ನೆ ಯಾವ್ದು ತಗೋತೀರಿ?
ಮೈನಸ್.
ಮೈನಸ್ ಮೂರು ಪ್ಲಸ್ ಎರಡು ಬರಂಗಿಲ್ಲ ಹಂಗ. ಆರ ಒಂದು ತಗೋರಿ. ಮೈನಸ್ ಆರು ವಾಯ ಪ್ಲಸ್ ಒಂದು ವಾಯ್, ಮೈನಸ್ ಆರು ವಾಯ್ ಪ್ಲಸ್ ಒಂದು ವಾಯ್. ನೋಡ್ರಿ ಡಿಫ್ರೆನ್ಸ್ ಎಷ್ಟಾಯ್ತು? ಮೈನಸ್ ಐದು ವಾಯ್ ಆಯ್ತು. ಗುಣಾಕಾರ ಮಾಡಿದ್ರೆ ಮೈನಸ್ ಆರು ವಾಯ್ ಸ್ಕ್ವೇರ್ ಆಕತಿಲ್ಲ, ಮೊದಲನೇ ಕೊನೆ ಕೊನೆ ಪದಗಳ ಗುಣಾಕಾರಕ್ಕೆ ಸಮ. ಮೈನಸ್ ಆರು is equal to ಎಷ್ಟಾಯ್ತು? ಝೀರೋ ಆಯ್ತು. Y into bracket y minus six plus one into bracket y minus six is equal to zero. ಇಲ್ಲಿ ವೈ ಮೈನಸ್ ಸಿಕ್ಸ್ ಸಾಮಾನ್ಯ ತೆಗಿರಿ, Y plus one equal to ಎಷ್ಟಾಯ್ತು? ಝೀರೋ ಆಯ್ತು. ಪ್ರತಿಯೊಂದು ಅಪವರ್ತನವನ್ನು ಸೊನ್ನೆಗೆ ಸಮೀಕರಿಸ್ಕೊಂಡ್ರೆ ವಾಯ್ಕ ಎರಡು ಬೆಲೆ ಬರ್ತಾವೆ. ವೈ is equal to ಆರು ಒಂದು ಬರ್ತದ, ಅಥವಾ ವೈ is equal to ಎಷ್ಟು? Minus one. ಆ ವಾಯ್ ಅನ್ನೋದು ಏನೈತಿ? ಒಂದು ಬಾಹುವಿನ ಉದ್ದ ಐತಿ, ಋಣಾತ್ಮಕವಾಗಿ ಇರಂಗಿಲ್ಲ, ಅದಕ್ಕೆ ಇನ್ನೊಂದು ನೆಗೆಟಿವ್ ಬೆಲೆ ಬಿಟ್ಬಿಟ್ರಿ. ಆದ್ದರಿಂದ ವೈ is equal to ಎಷ್ಟು? ಆರು ಸೆಂಟಿಮೀಟರ್. ಇಷ್ಟೇ.
ವಾಯ್ನ ಬೆಲೆ ಕಂಡುಹಿಡೀರಿ, ಎಕ್ಸ್ನ ಬೆಲೆ ಕಂಡುಹಿಡಿದ್ರಿ. ಎಕ್ಸ್ ಅದು ಕೋನ ಐತಿ, ಐವತ್ತೆಂಟು ಡಿಗ್ರಿ ಬಂತು. ವಾಯ ವಾಯ್ನ ಬೆಲೆ ಎಷ್ಟದ? ಆರು ಸೆಂಟಿಮೀಟರ್ ಅಂತಕ್ಕಂಥದ್ದನ್ನ ನಾವು ನೋಡ್ತೀವಿ. ಸೊ ಇದಿಷ್ಟು ಈ ಪ್ರಶ್ನೆಗೆ ಲೆಕ್ಕಾಚಾರ. ಮುಂದಿನ ಪ್ರಶ್ನೆಗೆ ಸಾಕ್ತೀನಿ, ಗಮನ ಕೊಡ್ರಿ ಎಲ್ಲರೂ. ನಾಲ್ಕನೇ ಪ್ರಶ್ನೆ ಏನಿದೆ ಅಂತ ನೋಡ್ರಿ. ತ್ರಿಭುಜ ಎ ಬಿ ಸಿಯಲ್ಲಿ ಸಾರಿ ಎ ಬಿ ಸಿ ಇದ್ದದ್ದು ಡಿ ಎಫ್ ಕ ಸಮರೂಪಿ ಅದ. ಇಲ್ಲಿ ಈಕ್ವಲ್ ಟು ಬರಬೇಕು. ತ್ರಿಭುಜ ಎ ಬಿ ಸಿ ಒಂದು ಕಚ್ಚಾ ಆಕೃತಿ ಹಾಕೊಳ್ಳೋಣ. ಎ ಬಿ ಸಿ ಇದ್ದದ್ದು ತ್ರಿಭುಜ ಡಿ ಇ ಎಫ್ ಕ ಸಮರೂಪಿ ಅದ. ಇವೆರಡು ಒಂದಕ್ಕೊಂದು ಸಮರೂಪಿಯಾಗಿರ್ತಕ್ಕಂಥ ತ್ರಿಭುಜಗಳದಾವ. ಎ ಬಿ ನಾಲ್ಕು ಸೆಂಟಿಮೀಟರ್ ಅದ, ಎ ಬಿ ನಾಲ್ಕು ಸೆಂಟಿಮೀಟರ್ ಇದೆ, ಡಿ ಇ ಆರ್ ಇದೆ, ಆಮೇಲೆ ಇ ಎಫ್ ಒಂಬತ್ತಿದೆ, ಆಮೇಲೆ ಡಿ ಎಫ್ ಅಥವಾ ಎಫ್ ಡಿ ಎಷ್ಟಿದೆ? ಹನ್ನೆರಡು ಸೆಂಟಿಮೀಟರ್ ಇದೆ. ಆದರೆ ತ್ರಿಭುಜ ಎ ಬಿ ಸಿನ ಸುತ್ತಳತೆ ಇಷ್ಟು ದತ್ತಾಂಶಗಳು ಕೊಟ್ಟಿದ್ದಾರೆ. ಎ ಬಿ ಸಿ ಮೊದಲನೇ ತ್ರಿಭುಜ ಸುತ್ತಳತೆ ಬೇಕಾಗಿತ್ತು. ಈಗ ನೋಡ್ರಿ, ಎ ಬಿ ಸಿ ಇದ್ದದ್ದು ಡಿ ಎಫ್ ಸಮರೂಪಿ ಐತಿ. ಇದರಿಂದ ನಾವೇನು ಬರಿತೀವಿ ನೇರವಾಗಿನ? A B divided by D E is equal to B C divided by E F equal to A C divided by ಏನು ಬರಿಬೋದು? ಡಿ ಎಫ್ ಬರಿಬೋದು. ಯಾಕಂದರೆ ಇವೆರಡು ತ್ರಿಭುಜಗಳು ಒಂದಕ್ಕೊಂದು ಸಮರೂಪಿ ಅದಾವೆ. ಎರಡು ತ್ರಿಭುಜಗಳು ಸಮರೂಪಿಯಾಗಿದ್ದರೆ ಅವುಗಳ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿರುತ್ತವೆ ಅಂತಕ್ಕಂತಹ ಗಣಿತೀಯ ಒಂದು ಮಾಹಿತಿಯನ್ನು ನಾವಿಲ್ಲಿ ಬಳಸ್ಕೊಳಕತ್ತೀವಿ. ಈಗ ಎ ಬಿದ ಬೆಲೆ ನಾಲ್ಕತಿ ಹಾಕ್ಬಿಡ್ರಿ, ಏನೋ ವರಿ ಮಾಡ್ಬಿಡ್ರಿ, ಏನು ಗೊತ್ತದ ಅವತ್ತು ಹಾಕ್ಬಿಟ್ರೆ ಆಮೇಲೆ ನಿಮ್ಗೆ ಗೊತ್ತಾಗ್ತೈತಿ ಏನು ಮಾಡ್ಬೇಕಂತೇಳಿ. ಡಿ ಎಷ್ಟೈತಿ ನೋಡ್ರಿ? ಆರು ಅದ. ಬಿ ಸಿ ಎಷ್ಟೈತಿ ಗೊತ್ತಿಲ್ಲ ನಮಗೆ. ಇ ಎಫ್ ಎಷ್ಟೈತಿ ನಮಗೆ? ಒಂಬತ್ತೈತಿ. ಎ ಸಿ ಎಷ್ಟದ ಗೊತ್ತಿಲ್ಲ. ಆಮೇಲೆ ಯಾವುದದು ಡಿ ಎಫ್, ಡಿ ಎಫ್ ಎಷ್ಟದ? ಹನ್ನೆರಡು ಅದ. ಈಗ ಎರಡು ಎರಡಲೇ ಎರಡು ಮೂರಲೇ two upon three equal to two divided by three is equal to, ಸ್ವಲ್ಪ ಸುಲಭೀಕರಣ ಮಾಡ್ಕೊಳ್ಳೋಣ, B C by nine, B C upon nine equal to A C divide by ಎಷ್ಟಾಯ್ತು? ಟ್ವೆಲ್ವ್ ಆಯ್ತು. A C divide by twelve ಆಯ್ತು. ಈಗ ನಾವು ಇದನ್ನು ಹೋಲಿಸ್ಕೊಳ್ಳೋಣ. Two upon three is equal to B C upon nine. ಅಷ್ಟೇ ಅಲ್ಲದೆ ಪ್ಯಾರಲಲ್ ಆಗಿ ಇದನ್ನು ಹೋಲಿಸ್ಕೊಂಡ್ಬಿಡ್ರಿ. B C upon nine A C by twelve ಹೋಲಿಸ್ಕೊಳ್ಳಿ. B C by nine is equal to ಎಷ್ಟು? A C divided by twelve ಬಂತು. ಇಲ್ಲಿ ನಿಮಗೆ ಬಿ ಸಿ ಸಿಗ್ತೈತಿ. ಇಲ್ಲಿ ಸಾರಿ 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 ಏನಾಯ್ತು ಹೇಳ್ರದ? ಹಾಂ, ಇದು ಬಿ ಸಿ ಬೈ ನೈನ್ ಹೋಲಿಸ್ಕೋಬಾರ್ದ, ಇದನ್ನ ಫಸ್ಟ್ ಲಾಸ್ಟ ಹೋಲಿಸ್ಕೋಬೇಕು. ಗೊತ್ತಿದ್ದು ವ್ಯಾಲ್ಯೂ ವ್ಯಾಲ್ಯೂ ಇದೈತಲ್ಲ, ಟೂ ಅಪಾನ್ ತ್ರೀ ಗೊತ್ತಿದ್ದೈತೆ. ಅದಕ್ಕೆ ಏನು ಮಾಡೋಣ? ಟೂ ಬೈ ತ್ರೀಯನ್ನು ಎ ಸಿ ಬೈ ಟ್ವೆಲ್ವ್ಗೆ ಹೋಲಿಸ್ಕೋಬಹುದು. ಇದರಿಂದ ಬಿ ಸಿ ಸಿಗ್ತೈತಿ, ಇದರಿಂದ ಏನು ಸಿಗ್ತೈತಿ? ಎ ಸಿ ಸಿಗ್ತೈತಿ. ಆಮೇಲೆ ಇಲ್ಲಿ ಎ ಬಿ ಅಂತೂ ಈಗಾಗಲೇ ಕೊಟ್ಟಿದ್ದಾನೆ. ಎ ಬಿ ಸಿ ಸುತ್ತಳತೆ ಮೂರು ಕೂಡಿಸ್ಬಿಟ್ರೆ ಸಿಗ್ತೈತೆ ನಿಮ್ಗೆ. ಲೆಕ್ಕಾಚಾರ ಮುಗೀತು. ಇಷ್ಟ ಆದ್ರೆ ಲೆಕ್ಕಾಚಾರ ಮಾಡೋದು ಇಷ್ಟ ಐತಿ. ಈಗ ನೋಡ್ರಿ, S B sorry B C is equal to B C equal to ಎಷ್ಟಾಯ್ತು? Two by three into nine ಮೂರು ಒಂದ್ಲೆ ಮೂರು ಮೂರ್ಲೆ ಅಂದ್ರೆ ಎಷ್ಟು ಬಂತು? ಆರು ಸೆಂಟಿಮೀಟರ್ ಬಂತು. ಇಲ್ಲಿ ಎ ಸಿ ಈಕ್ವಲ್ ಟು ಎಷ್ಟು ಬರ್ತೈತೆ ನೋಡಿ, ಟೂ ಬೈ ತ್ರೀ ಇಂಟು ಎಷ್ಟು ಬರಿಬೇಕು? ಟ್ವೆಲ್ವ್ ಬರಿಬೇಕು. ಮೂರು ಒಂದ್ಲೆ ಮೂರ ನಾಲ್ಕಲೆ ಅಂದರೆ ಎರಡು ನಾಲ್ಕಲೆ ಎಷ್ಟಾಯ್ತು? ಎಂಟು ಸೆಂಟಿಮೀಟರ್. ನಿಮಗೆ ಪ್ರಶ್ನೆ ಕೇಳಿದಾರೆ ಏನು ನೋಡ್ರಿ, ಎ ಬಿ ಸಿನ ಸುತ್ತಳತೆ ಕಂಡುಹಿಡಿರಿ ಅಂದ್ರೆ ಮೊದಲನೇ ತ್ರಿಭುಜದ ಸುತ್ತಳತೆಯನ್ನ ಕೇಳಿದಾರೆ. ಈಗ ತ್ರಿಭುಜ ಎ ಬಿ ಸಿನ ಸುತ್ತಳತೆ, ತ್ರಿಭುಜ ಎ ಬಿ ಸಿನ ಸುತ್ತಳತೆ, ಎ ಬಿ ಸಿನ ಸುತ್ತಳತೆ ಈಕ್ವಲ್ ಟು ನಾನೇನು ಬರಿಬೇಕು? A B plus B C plus A C ಬರಿಬೇಕು. ಎ ಬಿ ಉದ್ದ ಎಷ್ಟೈತಿ ನೋಡ್ರಿ? ನಾಲ್ಕು ಸೆಂಟಿಮೀಟರ್. ಬಿ ಸಿ ಉದ್ದ ಎಷ್ಟೈತಿ? ಹಾಂ, ಆರು ಸೆಂಟಿಮೀಟರ್. ಇಲ್ಲೇ ಐತ್ಲ. ಬಿ ಸಿ ಲೆಕ್ಕಾಚಾರ ಮಾಡಿದ್ವಿ ನೋಡ್ರಿ. ಎ ಸಿ ಎಷ್ಟೈತಿ? ಎಂಟು ಐತಿ. ಆರು ನಾಲ್ಕು ಹತ್ತು, ಎಂಟು ಎಷ್ಟು ಹತ್ತು ಟೋಟಲ? ಹದಿನೆಂಟು ಸೆಂಟಿಮೀಟರ್. ಇದು ನಮಗೆ ತ್ರಿಭುಜ ಎ ಬಿ ಸಿಯ ಸುತ್ತಳತೆ ಆಗ್ತದೆ ಅಂತಕ್ಕಂಥದ್ದನ್ನು ನೋಡ್ತೇವೆ. ಸರಿ, ಮತ್ತೊಂದು ಸುಲಭವಾಗಿರ್ತಕ್ಕಂಥ ಪ್ರಶ್ನೆ, ಬಹುಶಃ ಇದು ನಿಮ್ಮ ಪರೀಕ್ಷಾ ಸರಣಿಯಲ್ಲಿ ಹಿಂದಕ್ಕೆ ಬಂದಿರಬಹುದು, ನಂಗೆ ಡೌಟ ಕನ್ಫರ್ಮ್ ಇಲ್ಲ, ಆದರೂ ಇನ್ನೊಂದ್ಸಲ ಬಿಡಿಸ್ಬಿಡೋಣ. ಸರಳ ಐತೆ ಪ್ರಶ್ನೆ, ಏನು ಭಾಳ ಡಿಫಿಕಲ್ಟ್ ಇಲ್ಲ. ತ್ರಿಭುಜ ಎ ಬಿ ಸಿಯಲ್ಲಿ ತ್ರಿಭುಜ ಎ ಬಿ ಸಿಯಲ್ಲಿ ಇದು ಎ ಬಿ ಸಿ ತ್ರಿಭುಜ ತಗೊಳ್ಳೋಣ. ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಸಮಾಂತರ ಬಿ ಸಿ ಅಂತ, ಬಿ ಸಿಗೆ ಸಮಾಂತರ ಆಗುವಂಗ ಡಿ ಇ ಸಮಾಂತರ ಬಿ ಸಿ ಅದ, ಡಿ ಸಮಾಂತರ ಬಿ ಸಿ. ಆಮೇಲೆ ಎ ಡಿ ಎಷ್ಟೈತೆ ಅಂದ್ರೆ ಐದು ಸೆಂಟಿಮೀಟರ್ ಐತಿ, ಬಿ ಡಿ ಎಷ್ಟೈತಿ? ಏಳು ಸೆಂಟಿಮೀಟರ್ ಅದ. ಎ ಸಿ ಎದಿಂದ ಸಿ ತನ ಎಷ್ಟೈತಿ? ಹದಿನೆಂಟು ಸೆಂಟಿಮೀಟರ್ ಐತಿ. ಹಾಗಿರ್ಬೇಕಾದ್ರೆ ಎ ಇ ಅಳತೆಯನ್ನು ಕಂಡುಹಿಡಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಎ ಇಯನ್ನು ಕಂಡುಹಿಡಿಬೇಕು. ನೇರ ಪ್ರಶ್ನೆ, ತ್ರಿಭುಜ ಎ ಬಿ ಸಿನಲ್ಲಿ ತ್ರಿಭುಜ ಎ ಬಿ ಸಿನಲ್ಲಿ ಡಿ ಇದ್ದದ್ದು ಯಾವುದಕ್ಕೆ ಸಮಾಂತರ ಐತಿ? ಬಿ ಸಿಗೆ ಸಮಾಂತರ ಐತಿ. ಹೀಗಾಗಿ ತೇಲ್ಸನ ಪ್ರಮೇಯ ಹಾಕ್ಬೋದು, ತೇಲ್ಸನ ಉಪಪ್ರಮೇಯನೂ ಹಾಕ್ಬೋದು. ಈ ಸಮಸ್ಯೆಯಲ್ಲಿ ಈ ಸಂದರ್ಭದಲ್ಲಿ ನಾನು ತೇಲ್ಸನ ಉಪಪ್ರಮೇಯವನ್ನು ಹಾಕ್ಲಿಕ್ಕೆ ಬಳಸ್ ಬಯಸ್ತೀನಿ. ಯಾಕಂದ್ರೆ ಎ ಇ ಬೇಕಾಗಿದ್ದು ನಂಗೆ. ಎ ಇ ಡಿವೈಡೆಡ್ ಬೈ ಏನು ತಗೋತೀನಿ? ಎ ಸಿ ತಗೋತೀನಿ. A E divided by A C, ಇದರಿಂದ ಏನು ಬರಿಬೋದು ಅಂದ್ರೆ A E divided by A C ಇದು ಯಾವುದಕ್ಕೆ ಸಮ ಅಂತ ಬರಲಿಕ್ಕೆ ಸಾಧ್ಯ ಆಗ್ತದ? A E by A C equal to A D divided by A B ಬರಿಬೋದು. A D divided by A B ಅಂತ ಬರಲಿಕ್ಕೆ ಸಾಧ್ಯ ಆಗ್ತದ. ಎ ಬಿನ ಸಾರಿ ಎ ಇನ ಅಳತೆ ಗೊತ್ತಿಲ್ಲ ನನಗೆ, ಹಾಗೆ ಇಟ್ಕೋತೀನಿ. ಎ ಸಿ ಹದಿನೆಂಟು ಇದೆ ನೋಡ್ರಿ, ಹದಿನೆಂಟನ್ನು ತುಂಬಿಕೊಳ್ಳೋಣ. ಇನ್ನು ಎ ಡಿಯ ಉದ್ದ ಎಷ್ಟಿದೆ? ಸಾರಿ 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 ಅದು ಕರೆಕ್ಟ್ ಐತೆ. ಹಾಂ, A S A D correct ಐತೆ ಐದು. ಆಮೇಲೆ ಎ ಬಿ ಎಷ್ಟು ಆಕೈತೆ ನೋಡ್ರಿ, ಹನ್ನೆರಡು ಬರಿಬೇಕಿಲ್ಲ ಇದನ್ನ. ಎದಿಂದ ಬಿದವರೆಗೆ ಐದು ಮತ್ತು ಏಳು ಎರಡು ಕೂಡಿಸ್ಬೇಕು, ಅದನ್ನ ಕೂಡಿಸಿ ಬೆಲೆ ಇಡಬೇಕು. ಪ್ರತ್ಯೇಕ ಅಲ್ಲಿ ಮ್ಯಾಲೆ ಕೊಟ್ಟಿಲ್ಲ, ಕನ್ಫ್ಯೂಷನ್ ಮಾಡ್ಕೋಬೇಡ. ನಿಮಗೆ ಎ ಇ ಬೇಕಾಗಿತ್ತು. ಎ ಇ ಬಿಡಿಸಿದ್ರೆ ಐದು ಹನ್ನೆರಡು ಅಂಶ ಗುಂಡ್ಲೆ ಎಷ್ಟು ಬರೆಯೋಣ? ಹದಿನೆಂಟು ಬರೆಯೋಣ. ಆರು ಎರಡಲೆ ಹನ್ನೆರಡು, ಆರು ಮೂರಲೆ ಹದಿನೆಂಟು, ಐದು ಮೂರಲೆ ಹದಿನೈದು, ಹದಿನೈದು ಎರಡು ಅಂಶ ಅಂದರೆ ಎಷ್ಟು ಬಂತು? ಏಳು ಪಾಯಿಂಟ್ ಐದು ಬಂತು. ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಅರ್ಥ ಆಯ್ತಲ್ಲ? ಸರಿ, ಮುಂದಿನ ಪ್ರಶ್ನೆ ಏನಂತ ಬಂದಿದೆ ನೋಡ್ರಿ.
ಆರು ಮೀಟರ್ ಎತ್ತರದ ನೇರವಾದ ಕಂಬವು, ಆರು ಮೀಟರ್ ಎತ್ತರದ ಏನದ ಒಂದು ಕಂಬದ, ಇದನ್ನು ಎ ಬಿ ಅಂತೀನಿ ನಾನು. ಇದರ ಎತ್ತರ ಎಷ್ಟಿದೆ? ಆರು ಮೀಟರ್ ಇದೆ. ಒಂದು ಕಂಬ ನಿಂತೈತೆ. ನೆಲದ ಮೇಲೆ ನಾಲ್ಕು ಮೀಟರ್ ಉದ್ದದ ನೆರಳನ್ನು ಉಂಟು ಮಾಡುತ್ತದೆ. ಇದು ನೆರಳು ಎಷ್ಟು ಉಂಟು ಮಾಡುತ್ತೈತಿ? ನಾಲ್ಕು ಮೀಟರ್ ಉದ್ದದ ನೆರಳನ್ನು ಉಂಟು ಮಾಡ್ತಾ ಇದೆ. ಅದೇ ಸಮಯದಲ್ಲಿ ಅದೇ ನೆಲದ ಮೇಲಿನ ಒಂದು ಕಟ್ಟಡ, ಅಂದ್ರೆ ಇದೇ ನೆಲದ ಗುಂಟನ ಇನ್ನೊಂದು ಕಟ್ಟಡ ತಗೋಬೇಕಿಲ್ಲಿ. ನಾನು ಸ್ವಲ್ಪ ಇದನ್ನು ವೃದ್ಧಿಸ್ಕೋತೇನೆ ನೋಡ್ರಿ ಕಡೆಯಿಂದ. ಇಲ್ಲೊಂದು ಕಟ್ಟಡ ಇದೆ. ಈ ಕಟ್ಟಡ, ಇದು ಕಟ್ಟಡ ನಿಮಗೆ ಇದೆ. ಈ ಕಟ್ಟಡಕ್ಕೆ ಹೆಸರು ಕೊಡೋಣ, ಎ ಬಿ ಐತ್ಲ, ಹಂಗೆ ಇದಕ್ಕೆ ಸಿ ಡಿ ಕೊಡ್ರಿ. ಆಮೇಲೆ ಇದ್ರ ನೆಳ ನೆರಳು ಏನೈತ್ಲ ಇದು ಡಿ, ಇದು ಬಿ ಇ ಆಗಿರಲಿ. ಆಮೇಲೆ ಈ ಕಟ್ಟಡದ ನೆರಳು ಏನಾಗೈತಿ? ಡಿ ಇ ಆಗೈತಿ. ಇದನ್ನ ಹಿಂಗೆ ಸೇರಿಸ್ಕೊಂಬಿಡ್ರಿ, ಇದನ್ನ ಸೇರಿಸ್ಕೊಂಬಿಡ್ರಿ. ಈಗ ನೋಡ್ರಿ, ಕಟ್ಟಡದ ಎತ್ತರವನ್ನು ಕೇಳಿದಾರೆ ಒಂದು, ಸಾರಿ, ಅದೇ ನೆಲದ ಮೇಲಿನ ಒಂದು ಕಟ್ಟಡವು ಇಪ್ಪತ್ತೆಂಟು ಮೀಟರ್ ಉದ್ದದ ನೆರಳನ್ನು ಉಂಟು ಮಾಡುತ್ತದೆ. ಕಟ್ಟಡದ ನೆರಳು ಇಪ್ಪತ್ತೆಂಟು ಮೀಟರ್ ಅಂದ್ರೆ ಡಿದಿಂದ ಈದವರೆಗಿನ ಉದ್ದ ಎಷ್ಟು? ಇಪ್ಪತ್ತೆಂಟು ಮೀಟರ್. ಕಂಬ ಇಲ್ಲೇನೈತಲ್ಲ ಇದು ಎ ಬಿ ಏನಿದು ಕಂಬ. ಕಂಬದ ಎತ್ತರ ಎಷ್ಟೈತಿ? ಆರು ಮೀಟರ್ ಐತಿ. ಹಾಗಾದ್ರೆ ಆ ಕಟ್ಟಡದ ಎತ್ತರವನ್ನು ಕಂಡುಹಿಡಿಯಿರಿ. ಈ ಕಟ್ಟಡದ ಎತ್ತರ ನಾ ಏನು ತಗೋತೀನಿ? ಬಿ ಸಿ ತಗೋತೇನೆ. ಹೌದಾ? ಕಟ್ಟಡ ಮತ್ತು ಕಂಬ ಒಂದೇ ನೆಲದ ಮೇಲೆ ನಿಂತಿದಾವೆ, ಸಮತಟ್ಟಾದ ನೆಲದ ಮೇಲೆ ನಿಂತಿದಾವ ಅಂದ್ರೆ ನೋಡ್ರಿ, ಕಟ್ಟಡವನ್ನ ಯಾವಾಗಲೂ ಹಿಂಗೆ ಓರೆಯಾಗಿ ಕಟ್ಟಂಗಿಲ್ಲ, ಲಂಬವಾಗಿ ಕಟ್ತಾರೆ. ಅಂದ್ರೆ ಇಲ್ಲಿ ಉಂಟಾಗಿರ್ತಕ್ಕಂಥ ಕೋನ, ಇಲ್ಲಿ ಉಂಟಾಗಿರ್ತಕ್ಕಂಥ ಕೋನ ಎರಡು ಏನಾಗ್ತಾವೆ? ಸೇಮ್ ಆಗ್ತಾವೆ. ಹೀಗಾಗಿ ಇದು ಇದಕ್ಕೆ ಸಮಾಂತರಣ ಆಗ್ತದೆ. ಯಾವುದು? ಎ ಬಿ ಇದ್ದದ್ದು ಡಿ ಸಿಗೆ ಸಮಾಂತರ ಆಗ್ತದೆ. ತ್ರಿಭುಜ ನೋಡ್ರಿ, ತ್ರಿಭುಜ ಹ್ಮ್ ಯಾವ್ದು? ಡಿ ಸಿ ಇ ನಲ್ಲಿ, ತ್ರಿಭುಜ ಡಿ ಸಿ ಇ ನಲ್ಲಿ ಯಾವುದು ಯಾವುದಕ್ಕೆ ಸಮಾಂತರ? ಎ ಬಿ ಸಮಾಂತರ ಡಿ ಸಿ, ಎ ಬಿ ಸಮಾಂತರ ಡಿ ಸಿ, ಎ ಬಿ ಸಮಾಂತರ ಡಿ ಸಿ. ಆ ಕಾರಣಕ್ಕೋಸ್ಕರ ಇಲ್ಲಿ ನಾವು ಇದು ಒಂದೇ ಕಾರಣದ ಮೇಲೂ ಹೇಳ್ಬೋದು, ಸಾಧಿಸ್ಬೋದು. ಎರಡು ರೀತಿ ವೇಲೆ ಹೋಗಕ್ಕೆ ಬರ್ತೈತಿ ಇಲ್ಲಿ. ಥೇಲ್ಸನ್ ಪ್ರಮೇಯ ಹೆಚ್ಚು ಹೋಗಕ್ಕೆ ಬರ್ತೈತಿ, ಸಮರೂಪತೆ ಸಮರೂಪತೆ ಪರಿಕಲ್ಪನೆಯನ್ನು ಉಪಯೋಗ ಮಾಡಕ್ಕೆ ಬರ್ತೈತಿ. ನಾ ಥೇಲ್ಸನ್ ಪ್ರಮೇಯದ ಪ್ರಕಾರ ಹೋಗ್ತೀನಿ. ಸಮರೂಪತೆ ಪ್ರಕಾರ ಹೋಗ್ಬೇಕಂದ್ರೆ ಇದು ಸಮರೂಪತೆ ಸಾಧಿಸ್ಕೋಬೇಕು. ಇದು ತೊಂಬತ್ತು, ಇದು ತೊಂಬತ್ತು, ಇದು ಸಾಮಾನ್ಯ ಆಕೈತಿ. ಅಂದ್ರೆ ಸಮಕೋಣೀಯ ಅದು. ಎರಡು ತ್ರಿಭುಜಗಳು ಯಾವ್ಯಾವು? ಎ ಬಿ ತ್ರಿಭುಜ ಮತ್ತು ಸಿ ಡಿ ತ್ರಿಭುಜ ಸಮಕೋನೀಯ ತ್ರಿಭುಜಗಳಾಗ್ತಾವ, ಸಮರೂಪಿ ಆಗ್ತಾವ. ಅನುಪಾತ ತಗೋರಿ ಉತ್ತರ ಬರ್ತೈತೆ. ಅಲ್ಲಿ ಒಂದು ದಾರಿ. ಅದನ್ನ ಬಿಟ್ರೆ ಅದನ್ನ ಬಿಟ್ರೆ ಇನ್ನೊಂದು ಆಪ್ಷನ್ ಏನಪ್ಪಾ ಅಂದ್ರೆ ಥೇಲ್ಸನ್ ಪ್ರಮೇಯವನ್ನು ಹಚ್ಚೋದು. ನಾ ಇಲ್ಲಿ ಎ ಬಿ ಇದ್ದದ್ದು ಬಿ ಸಿ ಸಿ ಡಿಗೆ ಸಮಾಂತರ ಅಂತ ಪರಿಗಣಿಸ್ಕೊಂಡು ಥೇಲ್ಸನ್ ಪ್ರಮೇಯವನ್ನು ಅನ್ವಯಿಸ್ತೀನಿ. ಗಮನಿಸ್ಬೇಕೆಲ್ರು. ಈಗ ಇ ಬಿ ನೋಡ್ರಿ, E B divided by E D ತಗೊಳ್ತೀನಿ. E B divided by E D equal to ಏನು ಬರೋಕ್ಕೆ ಸಾಧ್ಯ ಆಕತಿ? E B divided by E D equal to B A divided by D C ಅಥವಾ A B divided by C D ಅಂತ ಬರಲಿಕ್ಕೆ ಸಾಧ್ಯ ಆಗ್ತದ. A B divided by C D. ಇನ್ನೊಂದು ಅನುಪಾತ ಹೆಂಗೆ ಬರ್ತೈತೆ ಅದ? A E divided by E C ಬರ್ತೈತೆ. ಅದ್ರ ಅದು ಅವಶ್ಯ ಇಲ್ಲ, ದತ್ತಾಂಶಗಳು ಇಲ್ಲ ನಮ್ಗೆ, ಅದಕ್ಕೆ ಅದನ್ನ ಬಿಟ್ಬಿಡೋಣ. ಈಗ ಗೊತ್ತಿರ್ತಕ್ಕಂಥ ಬೆಲೆಗಳನ್ನ ಹಾಕ್ರಿ. ಇ ಬಿ ಉದ್ದ ಎಷ್ಟಿದೆ ನೋಡ್ರಿ, ಇನಿಂದ ಬಿನವರೆಗೆ ನಾಲ್ಕಿದೆ. ಇನಿಂದ ಡಿವರೆಗೆ, ಇನಿಂದ ಡಿವರೆಗೆ ಎಷ್ಟಿದೆ? ಇಪ್ಪತ್ತೆಂಟದ, ಇಪ್ಪತ್ತೆಂಟದ. ಎನಿಂದ ಬಿದವರೆಗೆ ಎಷ್ಟಿದೆ? ಆರಿದೆ. ಸಿ ಡಿ ಗೊತ್ತಿಲ್ಲ ನಿಮಗೆ, ಸಿ ಡಿ ಗೊತ್ತಿಲ್ಲ. ಅದೇ ಕಟ್ಟಡದ ಎತ್ತರ, ಇದನ್ನು ಕಂಡು ಹಿಡಿಬೇಕಾಗಿದೆ, ಕಟ್ಟಡದ ಎತ್ತರವನ್ನು ಕಂಡು ಹಿಡಿಬೇಕಾಗಿದೆ. ಇನ್ನು C D into four is equal to C D into four is equal to ಆರು ಗುಂಡ್ಲೆ ಎಷ್ಟು? ಇಪ್ಪತ್ತೆಂಟು. ಅಂದ್ರೆ ಸಿ ಡಿ ಕಟ್ಟಡದ ಎತ್ತರ ಆರು ಗುಂಡ್ಲೆ ಇಪ್ಪತ್ತೆಂಟು ಬಾಗ್ಲೆ ಎಷ್ಟು? ನಾಲ್ಕು. ನಾಲ್ಕು ಒಂದ್ಲೆ ನಾಲ್ಕು ಏಳ್ಲೆ ಏಳು ಆರ್ಲೆ ಎಷ್ಟು ಬರ್ತೈತಿ? ನಲವತ್ತೆರಡು ಬರ್ತದೆ, ನಲವತ್ತೆರಡು ಮೀಟರ್. ಆದ್ದರಿಂದ ಕಟ್ಟಡದ ಎತ್ತರ, ಕಟ್ಟಡದ ಎತ್ತರ ಈಕ್ವಲ್ ಟು ಎಷ್ಟು ಬರೀತೀರಿ? ನಲವತ್ತೆರಡು ಮೀಟರ್ ಅಂತ ಬರಿತೀವಿ. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮತ್ತೆ ಮುಂದಿನ ಒಂದು ವಿಡಿಯೋ ಸರಣಿಯಲ್ಲಿ ಇನ್ನಷ್ಟು ಸಮಸ್ಯೆಗಳನ್ನು, ಹೆಚ್ಚುವರಿ ಸಮಸ್ಯೆಗಳನ್ನು ಬಿಡಿಸೋಣ.